ನ್ಯಾಯ ಬೇಕು ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಗುಂಡಿ ಮುಚ್ಚಿ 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 ಗುಂಡಿ ಮುಚ್ಚಿ
ಮುಚ್ಚಿ ಮುಚ್ಚಿ ಮುಚ್ಚಿ ಮುಚ್ಚಿ.
ಮುಚ್ಚಿ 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 ಮುಚ್ಚಿ. ಬೇಕೇ ಬೇಕು, ಬೇಕೇ ಬೇಕು. ನಾಗರಿಕರ ಪ್ರಾಣ ಉಳಿಸಿ ಉಳಿಸಿ ಉಳಿಸಿ, ನಾಗರಿಕರ ಪ್ರಾಣ ಉಳಿಸಿ, ಗುಂಡಿ ಮುಚ್ಚಿ. ಇಡೀ ಕ್ಷೇತ್ರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಎಲ್ಲ ಕಡೆ ರಸ್ತೆಗಳು ಹದಗೆಟ್ಟು ಹೋಗಿದಾವೆ. ಇವತ್ತು ಬೆಳಗ್ಗೆ ನೋಡಿ ಪಾಪ ಯಾರೋ ಇಂಜಿನಿಯರ್ಸ್ಗಳು ಶೃಂಗೇರಿ ಮಠಕ್ಕೆ ಬರ್ತಾ ಇದ್ರು, ಬೆಂಗಳೂರಿಂದ ಮಠಕ್ಕೆ ಬರ್ತಾ ಇದ್ದಂತ ಇಂಜಿನಿಯರ್ಗಳ ಗಾಡಿ ಇವತ್ತು ಹೊಂಡ ತುಂಬಿಸಕ್ಕೆ ಹೋಗಿ ಹೊಂಡಕ್ಕೆ ಹೋಗಿದೆ, ತೋಟಕ್ಕೆ ಹೋಗಿ ಸುಮಾರು ಹದಿನೈದು ಇಪ್ಪತ್ತು ಜನಕ್ಕೆ ಪೆಟ್ಟಾಗಿದೆ. ಇದಕ್ಕೆ ಯಾರು ಹೊಣೆ? ನಾವು ಮೊನ್ನೆ ಈಗ ಒಂದು ಮೂರು ತಿಂಗಳ ಹಿಂದೆ ನಾವು ಪ್ರತಿಭಟನೆ ಮಾಡಿ ಗುಂಡಿ ಮುಚ್ಚಿ ಅಂತ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ. ಅವತ್ತು ಗುಂಡಿ ಮುಚ್ಚಿ ಅಂದ್ರೆ ಕೆಲವು ಆಡಳಿತ ಪಕ್ಷದ ನಾಯಕರುಗಳು ಬಿಜೆಪಿ ಬಾಯಿ ಮುಚ್ಚಿ ಅಂದಿದ್ರು. ಇವತ್ತು ಯಾರು ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಅನಾಹುತ ಆಗಿ ಯಾರು ಹೊಣೆ ಇವತ್ತು?
ಆ ಜಲ್ಲಿ ತಂದು ಹಾಕ್ತಾರೆ, ಎರಡೇ ದಿನಕ್ಕೆ ಹೋಗುತ್ತೆ ಅದು.
ಪಾಪದ ಪಾ ಇವತ್ತು ನೋಡಿ ಗುಂಡಿ ಇವತ್ತು ರೆಡಿ.
ಅದೇನು ಪ್ರಯೋಜನ ಇಲ್ಲ ನಮಗೆ.
ಈಗ ಆ ಘಟನೆ ನಡೆದ ಕೂಡಲೇ ಯಾರು ಇಂಜಿನಿಯರ್ಗಳು ಅಧಿಕಾರಿಗಳು ಬಂದು ಗುಂಡಿ ಮುಚ್ಚಕ್ಕೆ ಜಲ್ಲಿ ಕಳಿಸಿದ್ದಾರೆ. ಇಷ್ಟು ದಿವಸ ಯಾಕೆ ಮಾಡ್ಲಿಲ್ಲ?
ಆರು ಗಂಟೆಗೆ ಆಗಿದೆ, ಏಳು ಗಂಟೆ ಜಲ್ಲಿ ಕಳಿಸಿದ್ದಾರೆ ಅವರು.
ಅನಾಹುತ ಆದ್ಮೇಲೆ ಗುಂಡಿ ಮುಚ್ಚಬೇಕಿದು.
ಆ ಜಲ್ಲಿ ಹಾಕಿದ ತಕ್ಷಣ ಬೈಕರ್ ಬೀಳ್ತಾ ಇದ್ದಾರೆ. ಎಷ್ಟು ಡೈಲಿ ಎರಡು ಮೂರು ಸಲ ಬೈಕರ್ ಬೀಳ್ತಿದ್ದಾರೆ, ಎಷ್ಟೋ ಜನ ಬೀಳ್ತಾರೆ.
ಹಾ, ಜಲ್ಲಿ ಆಟೋದರ ಆಟೋದರ ಕಷ್ಟ ಕೇಳಿ, ಆಟೋದರ ಪರಿಸ್ಥಿತಿ ಏನ್ ಕೇಳಿ. ಏ ಹೋಗಲ್ಲ ಸರ್, ಐದು ನಿಮಿಷ ಹೋಗಿ ಈ ತರ ಗುಂಡಿ ಬಿದ್ದು ಯಾರು ಹೊಣೆ ಆಗ್ತಾರೆ ಸರ್?
ಸರ್, ಒಂದೆರಡು ನಿಮಿಷ ಸರ್, ಎರಡು ನಿಮಿಷ ಅಷ್ಟೇ ಸರ್.
ಈಗ
ಬಿಟ್ಟರೆ ಏನೋ ಪ್ರಯೋಜನ ಐತೆ?
ಐದು ನಿಮಿಷ ಕಾರ್ ಕೂಡಲೇ ಏನಾಗಲ್ಲ ಸರ್. ಹೋಗಿ ಈ ತರ ಗುಂಡಿ ಬಿದ್ದು ಅವನ ಅನಾಹುತ ಆದ್ರೆ ಯಾರು ಹೊಣೆ ಸರ್? ಇಲ್ಲೊಂದು ಕಾಶಿನ ಬೋರ್ಡ್ ಹಾಕಿ, ಕಾಶಿನ ಬೋರ್ಡ್ ಹಾಕಿ ಸ್ಲೋ ಬನ್ನಿ ಅಂತ. ಯಾವ್ದು ಹಾಕಲ್ಲ, ಇದು ಎಲ್ಲೆಲ್ಲ ಹೈವೇಲೆಲ್ಲ ಹಾಕಿರ್ತಾರೆ, ಇಪ್ಪತ್ತರಲ್ಲಿ ಬನ್ನಿ ಮೂವತ್ತರಲ್ಲಿ ಬನ್ನಿ ಅಂತ. ಇಂಥ ಎಮರ್ಜೆನ್ಸಿ ಇದ್ದಲ್ಲಿ ಹಾಕ್ಸಿ ಸರ್. ನೋಡಿ ಸರ್, ಹಾ ಸರ್, ಟೆಂಪ್ರರಿ ಮಾಡಿದ್ರೆ ಆಗಲ್ಲ ಸರ್ ಇದು. ನೀವು ಗ್ಯಾರಂಟಿ ಕೊಡ್ತೀರಾ ಗುಂಡಿ ಮತ್ತು ನಾನು ಸದ್ಯಕ್ಕೆ ಮಳೆಗಾಲ ಮುಗಿಯಲ್ಲ ಗುಂಡಿ ಏನಾಗಲ್ಲ ಅಂತ ಗ್ಯಾರಂಟಿ ಕೊಡ್ತೀರಾ ಸರ್? ಮಳೆ ನೋಡ್ತೀವಿ ಸರ್, ಮಳೆ ಪ್ರತಿ ವರ್ಷ ಬರುತ್ತೆ ಸರ್. ಆಕ್ಸಿಡೆಂಟಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮಳೆ ಬಂದ್ರೆ ನಾವು ಹೋಗ್ತೀವಿ, ಕೆಲವು ಟೈಮ್ ಆಗುತ್ತೆ, ಹಂಗಾಗುತ್ತೆ, ಸಡನ್ ಹುಷಾರಿರ್ಬೇಕು ನಾವು ಹೋಗ್ತೀವಿ. ಇದು ಮಳೆಗಾಲದಲ್ಲಿ ಮಳೆ ಬರದೆ ಮತ್ತೆ ಯಾಕೆ ಬರುತ್ತೆ ಸರ್? ಈಗ ಮಳೆ ಬರ್ತದೆ ಅಂದ್ರೆ
ಬೇಸಿಗೆಯಲ್ಲಿ ಗುಂಡಿ ಆಗಿದೆ
ಸರ್ ಆಗುತ್ತೆ ಸರಿ ಸರ್. ಸಮಸ್ಯೆ ಕಡೆ ಟಾರ್ ಹಾಕಿ ಕಳ್ಸಿದ್ರು, ನಾನು ಅದು ವಿಡಿಯೋ ಮಾಡಿ ಕಳ್ಸಿದ್ದೀನಿ ಅದನ್ನ. ಎಷ್ಟು ತಿಂಗಳು ಏನು ಸರ್ ಈಗ ಯಾವನ ಬಿದ್ದು ನೋಡಿ, ಕಾರು ಬಿದ್ದು ಸುಮಾರು ಇಂಜಿನಿಯರ್ಗಳು ಪೆಟ್ಟಾಗಿ ಅವ್ನು ಸತ್ತಾದ್ರೆ ಅವ್ರ ಕುಟುಂಬಕ್ಕೆ ಯಾವನು ಕೊಡಲ್ಲ ಸರ್.
ಎರ್ತ್ ಕೈಲಿ ಪಿಡ್ಚೋಲ್ಲ, ಎರ್ತ್ ಕೈಲಿ ಪಿಡ್ಚೋಲ್ಲ, ವಿಡಿಯೋ ಹಾಕಿದ್ದಲ್ಲ ಮೊಬೈಲ್.
ನೀವು ಅಧಿಕಾರಿಗಳು ನಿಮ್ಗೆ ಗೊತ್ತು ಏನು ಪರಿಸ್ಥಿತಿ, ಇಲ್ಲಿ ಪರಿಸ್ಥಿತಿ ಏನಿದೆ ಅಂತ ಗೊತ್ತು ನಿಮಗೆ. ಈಗ ಎಷ್ಟು ಆಕ್ಸಿಡೆಂಟ್ ಆಗಿದೆ ಸರ್? ರಿಪೋರ್ಟ್ ತೆಗೆದು ನೋಡಿ, ಸ್ಟೇಷನ್ ರಿಪೋರ್ಟ್ ಮೂರಲ್ಲ ಸ್ಪಾಟಲ್ಲಿ.
ನಿನ್ನೆ ಮೂರಾಗಿದೆ. ನಿನ್ನೆ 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 ಎರಡು ಎರಡು ಇನೋವಾ ಒಂದು ಟೈರ್ ಪಂಚರ್ ಹೊಡೆದೋಗಿ.
ಹಾ, ಈ ತರ ಗುಂಡಿ ಸರ್ ಇಲ್ಲಿ ಬೈಕ್ ಬಂದ್ರೆ ಯಾವ ಸರ್ ಹತ್ತು ಇಪ್ಪತ್ತು ಬರ್ತಾರೆ.
ಪಾಪ ಎರಡು ಗಂಟೆ ಕಾಲ್ ಮಾಡ್ಬಿಟ್ಟಿದ್ದಾರೆ ಸರ್. ಎರಡು ಗಂಟೆಗೆ ಯಾರು ಹೇಳ್ತಾರೆ ಸರ್ ಟೈರ್ ಪಂಚರ್ ಆಗಕ್ಕೆ ಅಂತ?
ಘೋಷಣ
ಇದು
ಟೈರ್ ಪಂಚರ್ ಅಲ್ಲ, ಒದ್ದೆ
ಎದುರು ಎದುರು ಪಿಡ್ಕೊರು, ಎದುರು ಎದುರು ಪಿಡ್ಕೊರು.
ಆಟೋದ ಮೈನು ಸಣ್ಣ ಸಣ್ಣ ಗಾಡಿಗಳಿಗೆ, ಆಟೋದರಿಗೆ, ಬೈಕ್ನವರಿಗೆ, ಸೈಕಲ್ ಸಣ್ಣ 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 ಗಾಡಿ ಹೋಗೋದು ಪ್ರಾಬ್ಲಮ್ ಆಗೋದು. ಹಾ, ಇಂಜಿನಿಯರ್ ನಂಬರ್ ಅಲ್ಲ, ಫೋನ್ ಮಾಡಿದ ಈಗ ಅವ್ರು ಇಲ್ಲಂತೆ.
ಸರ್ ಸರ್ ಅದು ಡಾಂಬರೀಕರಣ ಮಾಡೋಕ್ಕಾಗಲ್ಲ ಸರ್ ಅದು. ಈಗ ಅದು ಈ ಗುಂಡಿಗೆ ಈಗ ಯಾವುದು ಸರ್?
ಯಾರ ಹತ್ರ?
ಅಲ್ಲ, ಈಗ ಅದು ಹಾಕಿರೋ ಅದು ನಿಲ್ಲಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲಪ್ಪ, ಐಶ್ವರ್ಯ ಬಂದ್ರೆ ಕಷ್ಟ ಅಂದಿದ್ದು. ನಾನು ಬರಲ್ಲ ಅಂತ ಕ್ಯಾನ್ಸಲ್ ಮಾಡಿಲ್ಲ. ನಾನು ಫಸ್ಟ್ ಬುಕ್ ಮಾಡಿದ್ರೆ ನಾನು ನಾನು ಬರ್ತೀನಿ.
ನಿಲ್ಲಲ್ಲ ಅಂತ ಅವರು.
ಮಂಜ.
ಸಿಮೆಂಟ್ ಮಿಕ್ಸ್ ಮಾಡಿ. ಸಿಮೆಂಟ್ ಇದೆಯಾ?
ಸಿಮೆಂಟ್ ಬೇಡ ಸರ್, ಸಿಮೆಂಟ್ ಚೂರಾಗಲ್ಲ. ಸಿಮೆಂಟ್ ಅದು ಗಟ್ಟಿ ಆಗಲ್ಲ ಸರ್ ಅದು.
ಮಳೆಗಾಲದಲ್ಲಿ ಆಗಲ್ಲ ಸರ್.
ನಾವು ಆಟೋದವ್ರೆ ಹಾಕಿದ್ದೀವಿ ಸರ್.
ಗಟ್ಟಿ ಗ್ಯಾರಂಟಿ ಕೊಡ್ಲಿ ಅವ್ರ, ಕಾಂಟ್ರಾಕ್ಟರ್ ಬರಲಿ, ಇಂಜಿನಿಯರ್ ಬರಲಿ, ಗ್ಯಾರಂಟಿ ಕೊಡ್ಲಿ, ನಾ ಆಮೇಲೆ ಬಿಡ್ತೀವಿ.
ಅಣ್ಣ, ನಿಲ್ಲಲ್ಲ.
ಈಗ ಒಂದಿನ ನಿಲ್ಲಲ್ಲ ಸರ್, ನಾವು ನೋಡಿ ಅಲ್ಲಿ ಹಾಕಿ ಸರ್, ಆಟೋದವ್ರು ಗುಂಡಿ ಮುಚ್ಚಬೇಕಿಲ್ಲಿ.
ಮೊನ್ನೆ ಸಿಮೆಂಟ್ ಆಟೋದವ್ರು ಹಾಕಿರೋದಣ್ಣ, ಮಿಕ್ಸ್ ಮಾಡಿ.
ಸರ್,
ಮೂರ್ ಮೂರು ಸಲ ಆಗಿದೆ ಗುಂಡಿ ಮುಚ್ಚಿ.
ಹಾ,
ಈಗ ಅದು ಬಿಗಿ ಆಗಲ್ಲ ಅಂತಾರೆ.
ಬಿಗಿ ಆಗಲ್ಲ ಸರ್. ಅವ್ರು ಬಂದು ನಾನು ಸಾವಿರ ಮಾತಾಡಿದ್ದೀನಿ, ಬ್ಯಾರಿಕೇಡ್ ಹಾಕಿ ಅದು ಹಾಕ್ಲಿ, ಮತ್ತೆ ಅರ್ಧ ನಾಳೆ ಹಾಕ್ಲಿ ಗಟ್ಟಿ ಆದ್ಮೇಲೆ.
ಗಾಡಿ ಬಿಡಿ, ಗಾಡಿ ಬಿಡಿ, ಗಾಡಿ ಬಿಡಿ, ಸೈಡ್ ಬಿಡಿ, ಗಾಡಿ ಹೋಗಿ.
ಹೌದು ಸರ್. ಹಾಂ ಸರ್. ಈಗ ನೀವು ಎಷ್ಟು ದಿನ
ಅವ್ರು ಯಾವ ಸರ್ ಇಂಜಿನಿಯರ್ ಮಾತಾಡ್ತೀರಿ, ಇವ್ರು ಕಾಂಟ್ರಾಕ್ಟರ್, ಇವ್ರು ಹಾಕ್ತಾರೆ ಹೋಗ್ತಾರೆ, ಇವ್ರು ಸಿಗಲ್ಲ.
sir? Engineer engineer
ಯಾವ್ದು ಆಲೂರು ಬೇಲೂರಿನವ್ರಿಗೆ ಇಂಜಿನಿಯರ್ ಕೊಡ್ತಾರೆ.
engineer engineer
ಹಾಂ, ಯಾರು ಯಾರು ಕೊಡಿ ಸರ್ ಮಾತಾಡ್ತಾರೆ.
sir, ಬನ್ನಿ ಸರ್, ಇಲ್ಲಿ ಸಂಪರ್ಕ.
ಹಲೋ ಸರ್, ಯಾರು ಸರ್?
ನಾನು ವರ್ಕೌಟ್ ಆಗಿ ಮಾರ್ರೆ.
ಗುಂಡಿಲಿ.